ಎಲ್ಲದ ಮಗ?
ಆಟ ಆಡಕ್ಕೆ ಹೋಗೋಣ ಕಣ್ರಿ.
ಚಿಚ್ಚಿ ಚಿಚ್ಚಿ ಅಂತಿದ್ನಲ್ಲ, ಯಾಕೆ ಕೊಡುವೆ?
ಬೇಡ ಸುಮ್ಕಿರಿ, ಡಾಕ್ಟ್ರ್ ಹೇಳಿಲ್ವಾ ನಾನ್ ವೆಜ್ ಏನು ಕೊಡಬೇಡಿ ಅಂತ.
ಕಳ್ಳನ ಮಗ ತರ್ರಾಗ್ಲೇ ಏನು ತಿನ್ಕೊಳಂಗಡನಕಲ್ಲ ಸಿಬಾಡ್ನೆಯ. ಅದಕ್ಕೆ ಒಂಚೂರು ಖಾರ ಪಾರ ಹಾಕ್ದಂಗೆ ಅಷ್ಟು ನೀರುಳ್ಳಿ ಎತ್ಕೊಡ್ವೆ ಅತ್ತಾಗೆ ತಿನ್ಕೊಳ್ಳೋಣಲ್ಲ. ಅಚ್ಚುಕಟ್ಟಾಗಿ ಅಷ್ಟು ನೀರುಳ್ಳಿ ಬೇಯಿಸ್ಬಿಟ್ಟು ಕೊಡಕತ್ತಿತ್ತಿಲ್ವ ಅತ್ತಾಗೆ. ಬಡಿಯದ ನನಗೆ ಬೇಡ ಅಂದ್ರೆ ಆಸೆ ಪಡ್ತಾನೆ.
ಹಾಂ ತಿಂತಾನೆ ಸುಮ್ಕಿರಿ. ಆಮೇಲೆ ಅದು ಯಾಕೋ ಆಚಾರ ಎದ್ರಕ್ಕೆ ನನಗೆ ಕಣ್ರಿ, ಏನು ಕೊಡಕ್ಕುವೆ ಬೇಡ ಬಿಡಿ.
ಸರಿ ಆಯಿತು, ಅಲ್ಲಿ 500 ರೂಪಾಯಿ ಮಡಗಿದೆ ತಗೊಂಡ.
ಹ್ಞೂ ಮಡಗಿದ್ರಳ, ಮಡಗಿನಲ್ಲಿ ಎತ್ತಿ ಗೋಲ್ಕು ಹಾಕಿವ್ನಿ, ಯಾತ್ಕಾರ ಬೇಕಾಯ್ತದೆ ಅಂದ್ಬಿಟ್ಟು. ಕೆಲಸ ಎಷ್ಟು ದಿಸ್ಕಂಟದದು?
ಇನ್ನೂ 6 ತಿಂಗಳ ಗಂಟ್ಲು ಕಂಟಿನ್ಯೂ ಕೆಲಸ ಸಿಗ್ತದೆ ಬಿಡು, ಇನ್ನು ಏನು ಟೆನ್ಷನ್ ಇಲ್ಲ ಕತೆ.
ದುಡ್ಡು ಆ ಕಡೆಗೆ ಈ ಕಡೆ ಕಾಲು ಕೋಲು ಮಾಡ್ಕೊಬೇಡಿ ಕಣ್ರಿ. ದುಡ್ಡು ಮಡಿಕೊಂಡು ಏನಾರು ಒಂದು ಬಂಡವಾಳ ಮಾಡ್ಕೊಳಕಾಯ್ತದೆ.
ಹ್ಞೂ, ಏನಾದ್ರು ಮಾಡೋಕ್ಕಾಯ್ತದೆ ಬಿಡು, ಏನು ಮಾಡಿಯೇ. ಬಾಯ್ ಕರೆ ಓಟ್ ಬರೋದೆ ಅಜ್ಜಿ ಮಾತಾಡ್ಸ್ಕೊಂಡು ನೋಡು, ಬರ್ನಿವಲ್ಲ ಅಂತ ಅನ್ಕೊಳಕಿಲ್ವಾ? ಅಜ್ಜಿ ನಮಗೋಸ್ಕರ ಎಷ್ಟೆಲ್ಲ ಇದು ಮಾಡವ್ರೆ, ಏನೋ ಬರ್ನಿಲ್ಲ ಅಂದ್ರೆ ಬೇಜಾರು ಮಾಡ್ಕೊತಾರೆ ಕಲೆ.
ಹ್ಞೂ ಸರಿ ಆಯಿತು ತಡೀರಿ, ಒಂದು ನಾಲ್ಕು ಪಾತ್ರೆ ಬೇರೆ ಬೆಳಗ್ಬಿಡ್ತೀನಿ, ಬೆಳಗ್ಬಿಟ್ಟು ರೆಡಿ ಆಗ್ತೀನಿ ಹೋಗೋದ.
ಸರಿ, ಮತ್ತೆ ನಾನು ಬಸ್ ಸ್ಟ್ಯಾಂಡ್ ಇರ್ತೀನಿ, ಬಂದ್ಯಾ?
ಏ ಜೊತೆಲೆ ಹೋಗೋದು ಸುಮ್ಕಿರಿ ಇಲ್ಲಿಂದನೇ.
ಏನು ಹಾಕಿ ಅಂಗಡಿ ದಾಟ್ಕೊಂಡ್ರೆ ಆಯ್ತು, ಬಸ್ ಸ್ಟ್ಯಾಂಡ್ ಇರ್ತೀನಿ ಬಾ. ಹಾಂ.
ಹ್ಞೂ ಸರಿ ಆಯಿತು, ಮತ್ತೆ ಹೋಗಿ ಬರ್ತೀನಿ. ಇನ್ನೇನು ರೆಡಿ ಆಗನೆ ಸಾಕಲ್ವಿದೆಯಾ?
ಏ ಸಾಕು ಬಾ, ಏನು ಇದಕ್ಕಿಂತ ಏನು ಬೇಕು ಸಾಕು. ಏನು ನಾವೇನು ಇದು ಮುದುಗೋಯ್ತದವ ಬಾ. ಏನು ಬರ್ನಿಲ್ಲ ಅನ್ಕೋತದೆ ಅಜ್ಜಿ, ಅವತ್ತೇ ಬೇಜಾರು ಮಾಡ್ಕೊತಿತ್ತು ಬರ್ನಿವಲ್ಲ ಲತಾ ಅಂತ. ಅದು ಯಾಕೆ ಒಂಚೂರು ಮಾತಾಡ್ಸ್ಕೊಬಂದ್ಬಿಟ್ರಿ ಏನು ಪಾಪ ತಾತ ನಿನ್ನಷ್ಟು ಆಸೆ ಮಾಡ್ತಿತ್ತು.
ಸರಿ ಆಯಿತು ಬಿಡಿ, ಓಟ್ ಬರೋಕಾಯ್ತದೆ ಈಗೇನಂತೆ. ಹ್ಞೂ ಹೆಂಗು ಬಾರ ರಜಾ ಅಲ್ವಾ, ಬಂದ್ಬಿಡೋದ ಮಾತ್ರ ಉಳ್ಗಿಳ್ಕೊಳ್ಳೋದು ಬೇಡ.
ಏ ಏನು ಮಾಡಕ್ಕೆ ಉಳ್ಕೊಂಡು ಅಲ್ಲಿ ಬೇರೆಯಾ, ನಾಳೆ ಕೆಲ್ಸಕ್ಕೆ ಹೋಗ್ಬಾರ್ದ ನೀನು? ನೀನು ಹೋಗ್ಬೇಕು, ನಾನು ಹೋಗ್ಬೇಕು, ಬಾ.
ಹ್ಞೂ ಸರಿ ಕಣ್ರಿ ಆಯಿತು.
ರೆಡಿ ಆಗ್ಬಿಟ್ಟು ಬಾ, ಮತ್ತೆ ನಾನು ಅಲ್ಲಿ ಇರ್ತೀನಿ.
ಹ್ಞೂ ಸರಿ ರೀ ಆಯಿತು. ಓ ಇದ್ಯಾವ್ದಿದು ಹೊಸ ನಂಬರು ಸೇವ್ ಆಗಿಲ್ಲ, ಯಾರಿರ್ಬೋದು? ಹ್ಞೂ ನೋಡ ತಡಿ ಯಾರು. ಹಲೋ.
ಹಲೋ.
ಹಲೋ, ಯಾರು?
ಏನು ಮೇಡಮ್ ಮರ್ತ್ಬಿಟ್ರಾ? ವಯಸ್ಸೇನು ಪತ್ತೆ ಮಾಡೋಕ್ಕಾಗ್ತಾ ಇಲ್ವಾ ನಂದು?
ಯಾರು ಹೇಳಿ?
ನಾನು ರೀ GM sir.
ಹ್ಞೂ ಸರ್, ನೀವಾ? ಹ್ಞೂ ಸರ್, ನನ್ನ ನಂಬರ್ ಹೆಂಗೆ ಸಿಕ್ತು ನಿಮಗೆ?
ಅಲ್ಲ ಕಣ್ರಿ, ನಾವು ಇಷ್ಟಪಟ್ಟವ್ರ ನಂಬರ್ ತಗೊಳ್ಳೋದು ಅಷ್ಟು ಕಷ್ಟ ಅಂತೀರಾಗಾದ್ರೆ?
ಸರ್ ಇದೇನು ಹಿಂಗೆಲ್ಲ ಮಾತಾಡ್ತೀರಿ ನೀವು? ಯಾರು ಇಷ್ಟ ಫಸ್ಟ್ ಅಂತ ಈ ಥರ ಎಲ್ಲ ಮಾತಾಡ್ಬಿಡಿ ಸರ್, ನಂಗೆ ಒಂಥರ ಬೇಜಾರಾಯ್ತದೆ.
ಏನು ಇಷ್ಟೊಂದು ನಾಚ್ಕೊಳ್ತೀರಾ ನೀವು? ಈಗ ನಾಚ್ಕೊಟ್ರಾಗುತ್ತಾ? ಎಲ್ಲರ ಜೊತೆ ತುಂಬ ಫ್ರೀಯಾಗಿರ್ಬೇಕಮ್ಮ. ಏನು ನೀವು ಹಳೆ ಕಾಲದವ್ರ ಥರ ಆಡ್ತೀರಲ್ಲ. ಮತ್ತೆ ಸಂಡೇ ಸ್ಪೆಷಲ್?
ಚಿಕನ್ ಮಾಡಿದ ಸರ್.
ಚಿಕನ್ ಮಾಡಿದ್ರಾ? ನನಗಂತೂ ತುಂಬ ಇಷ್ಟ. ಲತಾ ಅವರೇ, ನಾಳೆ ನಂಗೆ ತರಲೇಬೇಕು. ಏನು ಮಾಡಿದ್ದೀರಾ? ಚಾಪ್ಸು ಸಾಂಬಾರು?
ಹಾಂ ಸಾಂಬಾರು ಸರ್.
ಓ ಸಾಂಬಾರಾ? ಹ್ಞೂ ಓಕೆ ಓಕೆ ಓಕೆ, ಒಂದು ಸ್ವಲ್ಪ ತಂದುಬಿಡಿ. ನಾಲ್ಕು ನಾಲ್ಕೇ ನಾಲ್ಕೇ ಪೀಸು, ನನಗೇನು ಪೀಸ್ ಜಾಸ್ತಿ ಬೇಡ, ಸಾಂಬಾರು ಮಾತ್ರ ಹೆಚ್ಚಾಗಿ ತಗೊಬನ್ನಿ. ನನಗಂತೂ ನಿಮ್ಮ ಕೈಲಿ ಚೆನ್ನಾಗಿರ್ಬೋದು ಅಂತ ಅಂದ್ಕೊಳ್ತೀನಿ. ನಮ್ಮ ಗಾರ್ಮೆಂಟ್ಸಲ್ಲಿರೋ ಎಲ್ಲರ ಮನೆ ಸಾಂಬಾರು ಟೇಸ್ಟ್ ಮಾಡಿದ್ದೀನಿ ನಾನು. ನಿಮ್ಮ ಕೈಲಿ ಯಾವ ಥರ ಬರುತ್ತೆ ನೋಡ್ತೀನಿ. ತುಂಬ ಚೆನ್ನಾಗಿ ಮಾಡ್ಕೊಂಡು ತಗೊಬರ್ಬೇಕು, ಓಕೆನಾ?
ಅಯ್ಯೋ ಸರ್, ನಮ್ಗೆ ಏನು ಮಾಡಕ್ಕೆ ಬರ್ತದೆ ಸರ್, ನಮಗೇನು ಬರೋದಿಲ್ಲ ಮಾಡೋಕ್ಕೆ.
ಏನು ನೋಡೋಕಷ್ಟು ಚೆನ್ನಾಗಿದ್ದೀರಾ, ನಿಮ್ಮ ಕೈಲಿ ಸಾಂಬಾರು ತುಂಬ ಚೆನ್ನಾಗಾಗುತ್ತೆ. ನಾನು ನೋಡಿದ ತಕ್ಷಣ ಪತ್ತೆ ಮಾಡ್ತೀನಿ. ಫೇಸ್ ನೋಡಿ ನಾನು ಯಾವ ಥರ ಇವ್ರ ಅಡುಗೆ ಯಾವ ಥರ ಇರುತ್ತೆ ಅಂತ ನಾನು ಕಂಡುಹಿಡಿತೀನಿ. ಅಷ್ಟು ಕೆಪಾಸಿಟಿ ಇದೆ ನನಗೆ, ಗೊತ್ತಾ?
ಹಾಂ ಸರಿ ಸರ್. ಸರ್ ಸರಿ ಸರ್, ಮತ್ತೆ ಮಾಡ್ತೀನಿ, ನಾನು ಎಲ್ಲ ಹೊರಟಿದ್ದೀನಿ.
ಎಲ್ಲಿ ಹೋಗ್ತಾ ಇದ್ದೀರಾ ಮತ್ತೆ? ನಿಮ್ಮ ವೇಸ್ಟ್ ಬಾಡಿ ಗಂಡ ಎಲ್ಲಿಗೋದ್ರು?
ಸರ್ ಇದೇನು ಹಿಂಗೆಲ್ಲ ಮಾತಾಡ್ತೀರಿ ನೀವು ನಮ್ಮ ಯಜಮಾನ್ರ ಬಗ್ಗೆ?
ನೀವು ಸರಿ ಬಿಡಿ, ನಿಮ್ಗೆ ಯಾರು ಹೇಳಿದ್ದು ನನ್ನ ಗಂಡ ವೇಸ್ಟ್ ಪಡಿ ಅಂತ ನಾವು ಹೇಳಿದ್ನ ನಾನು?
ನೋಡಿ ಅಮ್ಮ, ನಾನು ತುಂಬ ಸ್ಟ್ರೈಟ್ ಫಾರ್ವರ್ಡ್ ಮಾತಾಡೋದು ನಾನು, ಓಕೆನಾ? ಯಾಕಿಲ್ಲತ್ತ ಮೇಡಮ್ ಈ ಥರ ಕೋಪ ಮಾಡ್ಕೊಳ್ತೀರಾ? ನಿಮ್ಮ ಯಜಮಾನ್ರ ಬಗ್ಗೆ ಎಲ್ಲ ಮಾಹಿತಿನೂ ನನಗೆ ಗೊತ್ತು. ನಿಮ್ಮ ಯಜಮಾನರು ಎಲ್ಲೂ ಸರಿ ಕೆಲಸಕ್ಕೆ ಹೋಗಲ್ಲ, ವೇಸ್ಟ್ ಪಡಿತಾರೆ, ಮನೇಲಿ ಬಿದ್ದಿದ್ದಾರೆ. I am ರೈಟ್ನಾ? ನಿಮ್ಮ ಯಜಮಾನರು ಭಾಳ ಸೋಂಬೇರಿ ಅಂತ ಗೊತ್ತಾಯಿತು ನನಗೆ.
ನೋಡಿ, ಆ ಥರ ಏನಿಲ್ಲ. ನಮ್ಮ ಯಜಮಾನ್ರು ಎಂತ ಸೋಂಬೇರಿಯಾಗಿದ್ದಾರೆ ನಮ್ಮ ಯಜಮಾನ್ರು. ಅವ್ರು ಆ ಥರ ಏನಿಲ್ಲ. ಈ ಥರ ಎಲ್ಲ ಮಾತಾಡಬೇಡಿ ನೀವು ದಯವಿಟ್ಟು. ನೀವು ನಮ್ಮ ಯಜಮಾನ್ರ ಬಗ್ಗೆ ಅವ್ರು ಏನಾರ ಹೇಳಿ, ನಮ್ಮ ಯಜಮಾನ್ರ ತಾನೇ. ನೋಡಿ ಸರ್, ನಿಮ್ಗೆ ಯಾರು ತಪ್ಪು ಇದು ಕೊಟ್ಟವ್ರೆ. ನಮ್ಮ ಯಜಮಾನ್ರು ಆ ಥರ ಏನಿಲ್ಲ, ಕೆಲ್ಸಕ್ಕೆ ಹೋಯ್ತವ್ರೆ ನಮ್ಮ ಯಜಮಾನ್ರು.
ಓಕೆ ಮಾ, ಕೂಲ್ ಕೂಲ್ ಡೌನ್. ಯಾಕೆ ಇಷ್ಟೊಂದು ಕೋಪ? ಓ Latha, you are so sweet. ತುಂಬ ಇಷ್ಟ ಆಗೋದ್ರಿ. ಈ ಥರ ಕೋಪ ಇರೋ ಹುಡುಗಿರೋ ನನಗೆ ತುಂಬ ಇಷ್ಟ. ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ ನಿಮ್ಮ ನೋಡಿದ್ರೆ ನನಗೆ. Really I like it.
Sir, ದಯವಿಟ್ಟು ಫೋನ್ ಇಡಿ ನೀವು. ನಮ್ಗೆ ಇವೆಲ್ಲ ಮಾತ್ಕೊಳ್ಳೋಣ ಮಾತಾಡ್ಬೇಡಿ ನೀವು, ನಮ್ಗೆ ಇಷ್ಟ ಆಗಿಲ್ಲ. ಸರಿ, ನಿಮ್ಗೆ ಫೋನ್ ನಂಬರ್ ಕೊಟ್ಟಾರ ಯಾರು?
ಫೋನ್ ನಂಬರ್ ನಮ್ಮ ಕಮಲಿ ಅವ್ರು ಕೊಟ್ಟರು. ಅವ್ರನ್ನ ತುಂಬ ದಿನದಿಂದ ಪೀಡಿಸ್ತಾ ಇದೆ. ನಿನ್ನೆ ಅಂತೂ ನಾನು ಅವ್ರನ್ನ ತಿರ್ಗಾ ಆ ಕಡೆ ಈ ಕಡೆ ಹೋಗೋಕ್ಕೆ ಬಿಡಲಿಲ್ಲ. ಮೊದಲು ನಂಬರ್ ಕೊಟ್ಟು ಮುಂದೆ ಹೋಗಿ ಅಂದೆ. ನನಗೆ ಯಾರು ಕೊಟ್ಟಾದರೂ ಮಾತಾಡಬೇಕು ಅಂತ ಮೈಂಡ್ ಬಂದುಬಿಟ್ರೆ ಮಾತಾಡಲಿಲ್ಲ ಅಂದರೆ ಊಟ ಸೇರಲ್ಲ. ನಿಜ ನಂಬಲ್ಲ ನೀವು, 3 ಡೇಸಿಂದ ಊಟ ಮಾಡಿಲ್ಲ ನಾನು. ಆ ಥರ ನಾನು ನಿಮಗೋಸ್ಕರ ಹಂಬಲಿಸ್ತಾ ಇದ್ದೀನಿ.
ನೋಡಿ ಸರ್, ನಿಮ್ಗೆ ನಾಚಿಕೆ ಮಾನ ಮರೋದಿಲ್ವ ನಿಮಗೆ? ಏನೋ ಗೌರವ ಕೊಟ್ಟು ಇಷ್ಟೊತ್ತು ಕಂಡ ಮಾತಾಡ್ತೇನೆ ಅಂತವ ಏನು ಅನ್ಕೊಬಿಟ್ಟಿದ್ದೀರಿ ನೀವು ನನ್ನ ಬಗ್ಗೆ ನೀವು? ಇವೆಲ್ಲ ನಮ್ಗೆ ಇಷ್ಟ ಆಗಿಲ್ಲ. ಓ ಪರವಾಗಿಲ್ಲ, ಏನು ಕೆಲ್ಸಕ್ಕೆ ಬರ್ತಾರೆ ಅಂದರೆ ಏನು ಎಲ್ಲ ಕೂಡ ರೆಡಿ ಆಗಿರ್ತಾರೆ ಅನ್ಕೊಬಿಟ್ಟಿದ್ದೀರಾ ನೀವು? ಎಲ್ಲರೂ ಕುಟ್ಟು ಮಾತಾಡಂಗೆ ನಾನು ಕುಟ್ಟು ಮಾತಾಡಕ್ಕೆ ಬರಬೇಡಿ ಸರ್ ನೀವು. ಓ ಸರಿ ಬಿಡಿ, ನೀವು ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ದೀರಿ. ನಮ್ಗೆ ಈ ಥರ ಮಾನ ಮರೋದಿ ಕಳ್ಕೊಂಡು ಬಾಳಿ ಅಭ್ಯಾಸ ಇಲ್ಲ ನಮಗೆ. ಇನ್ನೊಂದ್ಸತಿ ಹಿಂಗೆ ಫೋನ್ ಮಾಡಬೇಡಿ ನೀವು.
Cool down, cool down. ನೋಡಿ ಲತಾ, ನಾನು ಒಂದು ಮಾತು ಹೇಳ್ತೀನಿ. ನನ್ನ ಗಾರ್ಮೆಂಟ್ಸಲ್ಲಿ ನಾವು ಕೆಲಸ ಮಾಡುತ್ತಾ ಇರಬೇಕು ಅಂದರೆ ನಾನು ಹೇಳ್ದಂಗೆ ಕೇಳ್ಕೊಂಡೇ ಇರಬೇಕು. ಇಲ್ಲಿ ಗಂಟ ಎಲ್ಲ ಅದೇ ಥರ ಕೇಳ್ಕೊಂಡಿರೋದು. ನೀವು ಅದೇ ಥರ ಕೇಳ್ಕೊಂಡ್ರೆ ಮುಂದೆ ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ಅಂದರೆ ಸ್ವಲ್ಪ ನಿಮಗೆ ಪ್ರಾಬ್ಲಮ್ ಆಗ್ಬೋದು ಅಂತ ಅಂತ ಇದ್ದೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನೂ ಇಲ್ಲ, ಸರಿನಾ? ನೋಡಿ, ಥಿಂಕ್ ಮಾಡಿ, ಯೋಚನೆ ಮಾಡಿ. ಹಾಗೆಯೇ ನಾಳೆ ಚಿಕನ್ ಸಾಂಬಾರು ತರೋದು ಮಾತ್ರ ಮರಿಬೇಡಿ. ನನ್ನ ಫೇವ್ರೇಟ್ ಚಿಕನ್ ಸಾಂಬಾರು, ಓಕೆ? ಅದು ನಿಮ್ಮ ಕೈಯಲ್ಲಿ ಪ್ರಿಪೇರ್ ಆಗಿರೋ ಸಾಂಬಾರು ಅಂದರೆ ಸೂಪರಾಗಿರುತ್ತೆ. ದಯವಿಟ್ಟು ತಗೊಂಡು ಬರ್ತೀರಾ?
ತರಕಿಲ್ಲ ನಾನು. ನನಗೂ ಮಾಡೋ ಕೆಲಸ ನನಗೇನು ಸಿಕ್ತವ್ರಿಗೆಲ್ಲ ಚಿಕನ್ ಸಾರು ಮಾಡ್ಕೊಂಡು ಹೋಗ್ತೀನಿ ಅಂತ ಏನು ನಾನೇನು ಬಿಟ್ಟು ಬಿದ್ದಿಲ್ಲ ನಾನು. ಚಿಕನ್ ಸಾರ ಎಲ್ಲರಿಗೂ ಸಿಕ್ತವ್ರು ಮಾಡ್ಕೊಂಡು ಹೋಗೋಕ್ಕೆ ನಾನು ತಂದು ಕೊಡಕ್ಕೆ ಸರ್, ನಾನು ತರಕಿಲ್ಲ ನಾನು.
Very good. ಈ ಥರ ಆ್ಯಟಿಟ್ಯೂಡ್ ತೋರೋರಂದ್ರೆ ನಂಗೆ ಇನ್ನೂ ತುಂಬ ಇಷ್ಟ. Really Latha, you are like it. I love you.
ಮಾನ್ಗೆಟ್ ಬಾಯ್ ಮುನ್ನಾಕಂದ್ರೆ ಉಗಿದ್ರೆ ಹೆಂಗೆ ಹೋಯ್ತೀನಿ ಗೊತ್ತಿಲ್ಲ. ಕಿತ್ತೋದು ನನ್ನ ಮಗ. ನನ್ನ ಗಂಡಂಗಳು ಯಾಕೆ ತಗೊಬಿಡ್ತಾನೆ ನಿನಗೆ ಲೋಪರ್ ನನ್ನ ಮಗನೇ. ಏನಂಗೆ ಬೊಗಳ್ತಾ ಇದ್ದಿಲ್ಲ ನೀನು? ಎಲ್ಲರೂ ಕೊಟ್ಟು ಅಂಗಡಿ ಏನಂತ ಕೊಟ್ಟೆ ಸರಿಯಾಗಿ ಇಳಿಸ್ತೀನಿ. ಓ ಪರವಾಗಿಲ್ಲ, ಸುಮಾರಾಗಿ ಇದೆಯೇ ಜನ್ಮಕ್ಕೆ ಬೆಂಕಿ ಅಲ್ಲ ನಿನ್ನ ಕುಟೇನು ಅವಳು ಹೊಡಿತೀನಿ ಯಾಕಡ ಕಿತ್ತೋಗಂಗೆ ಕಿತ್ತೋದ್ ಮುಂಡೆಗೆ ಹೇಳಿನಿ ಅವತ್ತೇ ಕೊಡ್ಬೇಡ ಅಂತ. ಫೋನ್ ಕೊಟ್ಟು ಫೋನ್ ನಂಬರ್ ಕೊಟ್ಟಿದ್ದಲ್ಲ ನಂದ ನೋಡ್ಕೊ. ಅವಳಿಗೂ ನಿನ್ಗೆ ಇಬ್ರಿಗೂ ಗಾಳಿ ಗರವನ್ನ ತೆಗಿತೀನಿ ಲೋಪರ್ ನನ್ನ ಮಗನೇ. ಓ ಕೆಲಸ ಮಾಡ್ತೀನಿ, ಅದ್ರ ತಕ್ಕನ ಕೂಲಿ ಇಸ್ಕೊತೀನಿ, ಅದು ಬಿಟ್ರೆ ನಿನ್ ಕುಟೇನ್ಲ. ಹಾಂ ಇಳ್ಸ ನಾವು ಕಂಪ್ಲೇಂಟ್ ಕೊಡ್ತೀನಿ ಪೊಲೀಸ್ ಸ್ಟೇಷನ್ಗೆ ಹೋಗಿ. ಲೋಪರ್ ನನ್ನ ಮಗನೇ, ಇನ್ನೊಂದ್ಸತಿ ಫೋನ್ ಮಾಡಿದ್ರೆ ನೀನು ಈ ಆಟಗಳನ್ನ ಅಂತ ಬಿಟ್ಕೊಬೇಡ ನೀನು. ಓಹೋ ಸದರ ನೋಡ್ಕೊ ಮಾತಾಡಿ ನೀನು. ಅಲ್ಲ ನಿನ್ ಕುಟೆ ನಾನು ಸದರವಾಗಿದ್ದಲ್ಲ ನಾನು, ನೀನು ನೋಡ್ಕೊ ಮಾತಾಡಕ್ಕೆ ನೀನು. ನಿನ್ನೆ ಅಗತ್ಯಾಗಿಷ್ಟು ಯಾರು ಹೋಗಿದ್ದರು ಮಾನ ಮುರ್ಬೋದಿದ್ರು ನೀನು ಇನ್ನೊಂದ್ಸತಿ ಫೋನ್ ಮಾಡ್ಬೇಡ ಕಿತ್ತೋದ್ ನನ್ನ ಮಗನೇ. ಸರಿ ಕೆಲಸ ಮಾಡ್ಬಿಟ್ಟನು ಮಡ್ಗ್ಲಾ ಫೋನ.
Okay okay okay, cool down, cool down. ನೋಡಿ, ಇನ್ನೂ ಟೈಮ್ ಇದೆ, ಥಿಂಕ್ ಮಾಡಿ, ಓಕೆನಾ?
ಮಡ್ಗ ಫೋನ ಸುಮ್ಮನೆ ಮುಚ್ಕೊಂಡು. ಜಾಸ್ತಿ ಫೋನ್ ಏನು ಮಾಡ್ಬೇಡ ನೀನು ನಮಗೆ. ಹ್ಞೂ ಥೂ ಥೂ, ಇವ್ನಿಗೆ ಕೊಟ್ಲವಳು ನಂಬರ. ಅಲ್ಲ ಈ ಮುಂಡೆ ಗೊತ್ತಾಗಿಲ್ಲ ಲೋಪರ್ ಮುಂಡೆ ಈ ಕಂಪ್ಲೇಂಟ್ ಯಾಕೆ ಆಡ್ತಾಯಿದ್ದಾಳೆ ಇವಳು? ಅಲ್ಲ ಸರಿಯಾಗಿ ಇಳಿಸ್ತೀನಿ ಮೂರು ಬದಿ ಅವಳಿಗೆ. ನಾನು ಹೇಳಿ ನಂಬರ್ ಗಿಂಬರ್ ಕೊಡಬೇಡಿ ಕರೆಂಟ್, ನನ್ನ ನಂಬರ್ ಯಾರಿಗೂ ಅಂತ ಇವಳು ಯಾಕೆ ಕೊಟ್ಟಿದ್ದಾಳೆ ಇವಳು? ಓ ಯಾಕೋ ಅತಿಯಾಗೋಯ್ತು ಇವಳು ತಾಕತ್ತಾಗೆ. ಏನು ಅನ್ಕೊಬಿಟ್ಟಿದ್ದಾಳ ಕಡೆ ನನ್ನ ಅವಳಂಗೆ ಅನ್ಕೊಬಿಟ್ಟಿರ್ಬೇಕು ಚಂಗ್ಲಾಟ ಆಡೋಳಕ್ಕೆ. ಇವಳು ಹೇಗೆ ತೆಗಿಸ್ ಬೆಂಕಿ ಕಾವಳನಕ ನಾಲ್ಕು ಲೋಪರ್ ಮುಂಡೆ ಏನ.
ಇದಕ್ಕೆ ಕೂತಿದ್ದೀಯೇ?
ಓಯ್, ನಾನು ಕಾಟ್ ಕಾಸು ಸಾಕಾಯ್ತು, ಒಂದು ಬಸ್ಸೆ ಹೊಟ್ಟೋಯ್ತು ಕಾನು, ಹೋಗು.
ಅಯ್ಯ, ಅದ ಬತ್ತೀನಿ ತಡೀರಿ, ಬತ್ತೀನಿ ತಡೀರಿ.
ಯಾಕಲೇ ಒಂಥರ ಸಪ್ಕಿದಿಲ್ಲ, ಏನಾಯ್ತು?
ಏನೂ ಇಲ್ಲ ಕಣ್ರಿ, ಯಾಕೊಂಚೂರು ತಲೆನೋವು. ಅವನೆಲ್ಲ ಬಿಮಲು.
ಅಲ್ಲ, ಆಚೆಲ್ಲ ಆಟಾಡ್ತಾವನಲ್ಲ.
ಮಗಿನ ಕರ್ಕ ಹೋಗದ?
ಏನು ಮಾಡೋದು, ಕರ್ಕ ಹೋಗೋದತ್ತಗೆ?
ಅಲ್ಲ, ಕಾದ ಗಾಳಿ ಧೂಳಲ್ವಾ ತಗೆ, ಹೆಂಗ್ ಮಾಡೋದು?
ಏ, ಕರ್ಕ ಹೋಗದ ಬಾ ಅತ್ತಗೆ, ಪಾಪ ಅಜ್ಜಿ ಕೊಟ್ಟು ಮಾತಾ, ಅಜ್ಜಿ ನೋಡ್ಕೊಂಡಂಗೆ ಆಯ್ತದೆ, ಬಾ ಮಾತಾಡ್ಸ್ಕೊತದಂತೆ.
ಹ್ಞೂ ಸರಿ ರೀ, ಆಯಿತು, ಹೋಗೋದ ನಡೀರಿ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಇಲ್ಲಿ. ಅಲ್ಲ, ಕಮಲಂಟಿಗೆ ಬುದ್ಧಿ ಬೇಡವಲ್ಲ ಓಪನ್ ಮುಂಡೆಗೆ ಅವಳಿಗೆ. ನನ್ನ ನಂಬರ್ ಯಾಕೆ ಕೊಟ್ಟಿದ್ದಳು ಅವ್ನಿಗೆ? ಮೊದಲೇ ಅವ್ನು ಪೋಲಿ ನನ್ನ ಮಗ, ಎಲ್ಲ ಹುಡುಗಿ ಕೊಟ್ಟು ಆಟಾಡಿ ಆಟಾಡಿ ಪಾಠ ಬಿಟ್ಟು ನಾನು ಕೊಟ್ಟು ಹಂಗೆ ಫೋನ್ ಮಾಡೋಣ ಸರಿಯಾ? ಗೋವಿಂದನ್ ಗೊತ್ತಾದ್ರೆ ಏನಾದ್ರು ಒಂಚೂರು ಸಿಕ್ಕರು ಸಾಕು ಇವ್ರಿಗೆ. ಏನು ಮಾಡೋದು, ಹೇಳಂಗೂ ಇಲ್ಲ ಬಿಡಂಗೂ ಇಲ್ಲ, ನಂಗೆ ಆಗೋಯ್ತತ್ತ ನನ್ನ ಪರಿಸ್ಥಿತಿ. ಥೂ, ಕತೆ ಕರ್ಮ ತಗೆ. ನಮ್ಮ ನೆಮ್ಮದಿಗೆ ಒಂದು ಕೆಲಸ ಮಾಡ್ಕೊಂಡು ಇರ್ತೀವಿ ಅಂದ್ರೆ ನೆಮ್ಮದಿ ಕೊಡಕ್ಕಿಲ್ವಲ್ಲ. ಇವ ಆಂಟಿಗೆ ಮಾತ್ರ ಸರಿಯಾಗಿ ಇಳಿಸ್ತೀನಿ ಅವಳು ಕಮ್ಲಿಗೆ ಅವಳಿಗೆ. ಓ, ಅವಳು ಯಾಕೆ ಕೊಡ್ಬೇಕಾಗಿತ್ತು ಹೇಳ್ದಾನೆ ಕೇಳ್ದಾನೆ ನನಗೆ. ಇಳಿಸ್ತೀನಿ ಮರುವದಿ, ಸುಮ್ಮನೆ ಬಿಡಕ್ಕಿಲ್ಲ ನಾನು. ಈಗಲೇ ಇಳ್ಸೋನು, ಏನು ಮಾಡಿರಿ? ನೀ ಜಯಜಿ ನೋಡಕ್ಕೆ ಹೋಗೋದಂತವ್ರೆ, ಅದಕ್ಕೆ ಸುಮ್ಮನೆ ಆಗಿವ್ ನಾನು. ಇಲ್ಲ ಅಂದಿದ್ರೆ ಸರಿಯಾಗಿ ಗಾಳಿ ಗರವೆಲ್ಲ ತೆಗೇನ ಅವಳಿಗೆ. ಬಾಲಿ ಮುನ್ನಾಕ ಮುಂಡರೇನ ಲೋಪರ್ ಮುಂಡರೇನ, ಅವರು ನ್ಯಾಯವಾಗಿರಕ್ಕಿಲ್ಲ, ನ್ಯಾಯವಾಗಿರೋನು ಬಿಡಕ್ಕಿಲ್ವಲ್ಲ ಇವರು. ಹಿಂಗಾದ್ರೆ ಹೆಂಗೆ ಮಾಡೋದು? ಏನು ಇವರೇ ಸರಿ ಆತಗೆ ಕರ್ಮ ತಗೆ. ಏನಂತ ಹೇಳೋಣಪ್ಪ, ಇವ್ರು ಬರೀ ನನಗೆ ಬರೀ ಎದುರು ಕಾಯ್ತಾ ಕುಂತದೆ. ಏನಾರು ಗೊತ್ತಾದ ನಾನು ಸುಮ್ಮನೆ ಬಿಟ್ಟಾರ? ಅವೆಲ್ಲ ಯಾಕೆ ನಮಗೆ? ಶಿವನೇ ಭಗವಂತನೇ ಅಂತ ಯಾವ ಜೀವನ ಮಾಡ್ಕೊ ಹೋಯ್ತಾವಿ. ಅದ್ರ ಮಧ್ಯದಲ್ಲಿ ಇಂತೆ ಉಳಿ ನನ್ನ ಮಕ್ಕಳು ಬೇರೆ ಮಧ್ಯ ಮಧ್ಯದಲ್ಲಿ. ಏನು ಮಾಡೋದು ಹೇಳಿ ಮತ್ತೆ? ಅಯ್ಯೋ, ಏನು ಮಾಡಬೇಕು ಅನ್ನೋದೇ ನಂಗೆ ಗೊತ್ತಾಯ್ತಿಲ್ಲ ಕಣ್ರಪ್ಪ. ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ಏನು ಮಾಡೋಣ ಅಂದ್ಬಿಟ್ಟು. ಹಂಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.